Ashwa Health YouTube ಚಾನೆಲ್ಗೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ನೀವು ಹಣ್ಣುಗಳನ್ನು ಖರೀದಿಸಲು ಮಾರುಕಟ್ಟೆಗೆ ಹೋದಾಗ್ಲೆಲ್ಲ ಕೆಲವು ಹಣ್ಣುಗಳ ಮೇಲೆ ಸ್ಟಿಕ್ಕರ್ ಇರೋದನ್ನ ನೋಡಿರ್ತೀರಿ ಅಲ್ವಾ? ಆದ್ರೆ ಯಾಕೆ ಹಣ್ಣುಗಳ ಮೇಲೆ ಸ್ಟಿಕ್ಕರ್ ಹಾಕಿರ್ತಾರೆ ಅಂತ ಗೊತ್ತಾ? ಈ ಸ್ಟಿಕ್ಕರ್ ಹಿಂದಿನ ಕಾರಣವೇನು? ಎಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀವಿ, ಈ ಸ್ಟೋರಿಯನ್ನೊಮ್ಮೆ ನೋಡಿ. ಮಾರುಕಟ್ಟೆಯಿಂದ ಹಣ್ಣುಗಳನ್ನು ಖರೀದಿಸುವಾಗ ಹಣ್ಣುಗಳು ಹೇಗಿವೆ, ಅವು ಕೊಳೆತಿದಾವ, ತಾಜಾವಾಗಿವೆ, ಅವು ಸಿಹಿಯಾಗಿವೆ ಅಥವಾ ಇಲ್ಲವೇ ಇತ್ಯಾದಿಗಳನ್ನ ನಾವು ಖಂಡಿತವಾಗಿಯೂ ಪರಿಶೀಲಿಸುತ್ತೇವೆ. ಆದರೆ ಜನರು ಸ್ಟಿಕ್ಕರ್ಗಳನ್ನು ಹಾಕಲು ಕಾರಣವನ್ನು ತಿಳಿಯಲು ಪ್ರಯತ್ನಿಸುವುದಿಲ್ಲ. ವಾಸ್ತವವಾಗಿ ಕೆಲವು ಸಂಖ್ಯೆಗಳನ್ನು ಹೊಂದಿರುವ ಸ್ಟಿಕ್ಕರ್ಗಳನ್ನು ಹೆಚ್ಚಾಗಿ ಒಂದಷ್ಟು ಹಣ್ಣುಗಳ ಮೇಲೆ ಹಾಕಲಾಗುತ್ತದೆ. ಹಣ್ಣುಗಳ ಮೇಲೆ ಸ್ಟಿಕ್ಕರ್ಗಳನ್ನು ಅಂಟಿಸಲು ಕಾರಣ ಏನಪ್ಪಾ ಅಂತಂದ್ರೆ, ಈ ಹಣ್ಣನ್ನು ಎಲ್ಲಿ ಬೆಳೆಸಲಾಗಿದೆ ಎಂಬುದನ್ನ ಈ ಸ್ಟಿಕ್ಕರ್ ತಿಳಿಸುತ್ತದೆಯಂತೆ. ಅಲ್ಲದೆ ಇದನ್ನ ಬೆಳೆಯಲು ಯಾವ ವಿಧಾನವನ್ನ ಅಳವಡಿಸಲಾಗಿದೆ, ಹಣ್ಣಿನ ಗುಣಮಟ್ಟ ಹೇಗಿದೆ, ಅದರ ಬೆಲೆ ಎಷ್ಟು ಎಂಬುದನ್ನು ಸಹ ಸ್ಟಿಕ್ಕರ್ಗಳು ತಿಳಿಸುತ್ತವೆ. ಈ ಸ್ಟಿಕ್ಕರ್ಗಳು ಪಿ ಎಲ್ ಯು ಸಂಕೇತಗಳಾಗಿವೆ. ಹಾಗಾದ್ರೆ ಪಿ ಎಲ್ ಯು ಅಂದರೇನು? ಪಿ ಎಲ್ ಯು ಅಂದರೆ ಪ್ರೈಸ್ ಲುಕ್ ಆಫ್ ಅನ್ನು ಸೂಚಿಸುತ್ತದೆ. ಪಿ ಎಲ್ ಯು ಕೋಡ್ಗಳು ಸೂಪರ್ ಮಾರ್ಕೆಟ್ಗಳು ಮತ್ತು ದಿನಸಿ ಅಂಗಡಿಗಳಂತಹ ಚಿಲ್ಲರೆ ಅಂಗಡಿಗಳಲ್ಲಿ ಮಾರಾಟವಾಗುವ ಉತ್ಪನ್ನಗಳನ್ನು ಗುರುತಿಸುವ ಸಂಖ್ಯೆಗಳ ಸರಣಿಯಾಗಿರುತ್ತದೆ. ಪಿ ಎಲ್ ಯು ಅಂದರೆ ಪ್ರೈಸ್ ಲುಕ್ ಆಫ್ ಅನ್ನು ಸೂಚಿಸುತ್ತದೆ ಮತ್ತು ಸ್ಟಿಕ್ಕರ್ಗಳು ಬಾರ್ಕೋಡ್ಗಳನ್ನು ಒಳಗೊಂಡಿರುತ್ತವೆ. ಅದು ಕ್ಯಾಶಿಯರ್ಗಳು ಮಾರಾಟದ ಸ್ಥಳ ಅಥವಾ ಪಿಒಎಸ್ನಲ್ಲಿ ವಸ್ತುಗಳನ್ನು ತ್ವರಿತವಾಗಿ ಸ್ಕ್ಯಾನ್ ಮಾಡಲು ಸಹಾಯ ಮಾಡುತ್ತದೆ. ಈ ಕೋಡ್ಗಳನ್ನು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜಾರಿಗೆ ತರಲಾಯಿತು. ಅವುಗಳನ್ನು ಅಂತಾರಾಷ್ಟ್ರೀಯ ಉತ್ಪಾದನಾ ಮಾನದಂಡಗಳ ಒಕ್ಕೂಟವು ನಿಯಂತ್ರಿಸುತ್ತದೆ. ಉತ್ಪನ್ನಗಳ ಮೇಲಿನ ಪಿಎಲ್ಯು ಕೋಡ್ಗಳಲ್ಲಿನ ಕೆಲವು ಅಂಕೆಗಳು ಪ್ರಪಂಚಾದ್ಯಂತ ಒಂದೇ ರೀತಿಯ ಅರ್ಥಗಳನ್ನು ಹೊಂದಿವೆ. ಜೊತೆಗೆ ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಬೆಳೆದ ಉತ್ಪನ್ನಗಳಿಗೆ ಮಾತ್ರ ಅನ್ವಯಿಸುವ ನಿರ್ದಿಷ್ಟ ಕೋಡ್ಗಳಿವೆ. ಪ್ರಸ್ತುತ ವಿವಿಧ ರೀತಿಯ ಹಣ್ಣುಗಳು ಮತ್ತು ತರಕಾರಿಗಳಿಗೆ ನಿಯೋಜಿಸಲಾದ ಸಾವಿರದ ನಾಲ್ಕುನೂರಕ್ಕೂ ಹೆಚ್ಚು ವಿಶಿಷ್ಟ ಪಿಎಲ್ಯು ಕೋಡ್ಗಳಿವೆ. ಇವು ಐಎಫ್ಪಿಎಸ್ ವೆಬ್ಸೈಟ್ನಲ್ಲಿ ಪಿಎಲ್ಯು ಕೋಡ್ ಪಟ್ಟಿಯನ್ನು ಕಾಣಬಹುದು. ನಿಮ್ಮ ಸ್ವಂತ ಪಿಎಲ್ಯು ಕೋಡ್ ಹುಡುಕಾಟವನ್ನು ಸಹ ನಡೆಸಬಹುದು. ನಿಮ್ಮಂತಹ ಗ್ರಾಹಕರು ತಾವು ಸೇವಿಸುವ ಆಹಾರಗಳ ಬಗ್ಗೆ ಹೆಚ್ಚು ತಿಳುವಳಿಕೆಯುಳ್ಳ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಪಿಎಲ್ಯು ಕೋಡ್ಗಳು ಸಹಾಯ ಮಾಡುತ್ತವೆ.
ಇನ್ನಷ್ಟು ಇದೇ ತರಹದ ಮಾಹಿತಿಗಾಗಿ ನೋಡ್ತಾ ಇರಿ Ashwa Health YouTube channel.